ಹುಡುಗರು ಕರೆಸಿ ಅವರಿಗೆ ಏನಪ್ಪ ಡ್ರಗ್ಸ್ ಬಗ್ಗೆ ತಿಳುವಳಿಕೆ ನೀಡಿ, ಏನಪ್ಪ ಅವರ ಮೂಲಕ ಸೊಸೈಟಿಗೆ ಡ್ರಗ್ಸ್ ಬಗ್ಗೆ ತಿಳುವಳಿಕೆ ನೀಡಿ, ಸೊಸೈಟಿಯಲ್ಲಿ ಡ್ರಗ್ಸ್ನಿಂದ ಎಲ್ಲರೂ ದೂರ ಇರಬೇಕು. ಯಾರು ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಸೇವನೆ ಮತ್ತು ಸಾಗಾಟ ನಿರೋಧ ದಿನ ಇರೋದರಿಂದ ಈ ಪ್ರಯುಕ್ತ ನಾವು ಇವತ್ತೇನಪ್ಪ ಅಂದರೆ ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಬೀದರ್ ನಗರದಲ್ಲಿ, ಬೀದರ್ ನಗರದ ಈ ಡ್ರಗ್ಗಳ ಒಂದು ಡ್ರಗ್ ಸೇವನೆಗೆ ಮತ್ತು ಸಾಗಾಟಕ್ಕೆ ವಿಕ್ಟಿಮ್ ಆಗಬಹುದಾಗಿರ್ತಕ್ಕಂಥ ಒಬ್ಬ MBBS ಹುಡುಗರಾಗ್ಬೋದು, ಇಂಜಿನಿಯರಿಂಗ್ ಹುಡುಗರಾಗ್ಬೋದು ಅಥವಾ PUC college ಹುಡುಗರಾಗ್ಬೋದು, ಅಂಥ ಹುಡುಗರಿಗೆ ಒಂದು ಆ ಹುಡುಗರಿಗೆ ಅವೇರ್ನೆಸ್ ಕೊಡೋದು ಅವಶ್ಯಕತೆ ಕಂಡು ಬಂದ ಮೇರೆಗೆ ಮೊನ್ನೆ ನಮ್ಮ SP ಸಾಹೇಬರ ಒಂದು ನಿರ್ದೇಶನದ ಮೇರೆಗೆ ಇವತ್ತೇನಪ್ಪ ಅಂದರೆ ಇವತ್ತು ಬ್ರಿಮ್ಸ್ ಕಾಲೇಜಿನ MBBS ಹುಡುಗರು, GND college, ಅಕ್ಕ ಅಪ್ಪ ಪಬ್ಲಿಕ್ ಇಂಜಿನಿಯರಿಂಗ್ ಕಾಲೇಜ್ ಮತ್ತು ಪಾಲಿಟೆಕ್ನಿಕ್ ಕಾಲೇಜ್ ಹಾಗೂ ಶೈನ್ ಕಾಲೇಜ್ ಹುಡುಗರು ಕರೆಸಿ ಅವರಿಗೆ ಏನಪ್ಪ ಡ್ರಗ್ಸ್ ಬಗ್ಗೆ ತಿಳುವಳಿಕೆ ನೀಡಿ, ಏನಪ್ಪ ಅವರ ಮೂಲಕ ಸೊಸೈಟಿಗೆ ಡ್ರಗ್ಸ್ ಬಗ್ಗೆ ತಿಳುವಳಿಕೆ ನೀಡಿ, ಸೊಸೈಟಿಯಲ್ಲಿ ಡ್ರಗ್ಸ್ನಿಂದ ಎಲ್ಲರೂ ದೂರ ಇರಬೇಕು, ನಮ್ಮ ಸೊಸೈಟಿಯನ್ನು ಸಮೃದ್ಧವಾದ ಸೊಸೈಟಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ತಾವು ಕೂಡ ಏನಪ್ಪ ಸಾರ್ವಜನಿಕರಲ್ಲಿ ಇವತ್ತು ಈ ಕಾರ್ಯಕ್ರಮ ವಿಶೇಷವಾಗಿ ಏನಪ್ಪ ಅಂದ್ರೆ ತಿಳಿಸಿ ಡ್ರಗ್ನಿಂದ ಎಲ್ಲರಿಗೂ ದೂರ ಇರಬೇಕು, ಡ್ರಗ್ ಯಾರು ಸೇವನೆ ಮಾಡಬಾರ್ದು ಅಂತೇಳಿ ನಾನು ಬೇಡ್ಕೊಳ್ತೇನೆ.